ಒಂದು ಎಕ್ಸಸೈಸನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅಭಿವೃದ್ಧಿಯನ್ನು ಅಲಕ್ಷ್ಯ ಮಾಡಿಲ್ಲ. ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಗಳ ಮುಖ್ಯಮಂತ್ರಿ ಅಭಿವೃದ್ಧಿ ಯೋಜನೆಯ ಮೂಲಕ ಒಂದು ಹೊಸ ನಿರೀಕ್ಷೆಯನ್ನು ಮೂಡಿಸಿದ್ದಾರೆ. ಆ ಒಂದು ಎಂಟು ಸಾವಿರ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿಗಳು ಎಲ್ಲರಿಗೆ ಸಮಾಧಾನ ತರ್ತವೆ ಅನ್ನೋದನ್ನು ನನ್ನ ಅನಿಸಿಕೆಯಾಗಿದೆ. ಏಳು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಅಭಿವೃದ್ಧಿಗಾಗಿಯೇ ಬೆಂಗಳೂರಿಗೆ ನೀಡಿರ್ತಕ್ಕಂಥದ್ದನ್ನು ಸಹಿತ ಇಲ್ಲಿ ಎಲ್ಲರೂ ಗಮನಿಸ್ತಿದ್ದಾರೆ. ಗದಗ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಡಂಬಳದಲ್ಲಿ ತೋಟಗಾರಿಕೆ ಕಾಲೇಜನ್ನು ಪ್ರಾರಂಭ ಮಾಡೋದಕ್ಕಾಗಿ ಏನು ಪ್ರಕ್ರಿಯೆ ಪ್ರಾರಂಭ ಆಗಬೇಕಾಯಿತು, ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುವಂಥ ಸೂಚನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಬಜೆಟ್ ಭಾಷಣದಲ್ಲಿ ಕೊಟ್ಟಿದ್ದಾರೆ. ರೇಷ್ಮೆ ಹಾಗೂ ಕೃಷಿ ವಲಯಗಳಿಗೆ ಆದ್ಯತಾ ವಲಯಗಳಾಗಿಯೇ ಅವರು ಗುರುತಿಸಿದ್ದಾರೆ. ಅದರ ಜೊತೆಗೆ ಅತಿ ಮುಖ್ಯವಾದದ್ದು ಅಂದರೆ, ಇಷ್ಟು ದೊಡ್ಡ ಸಮಸ್ಯಾತ್ಮಕವಾಗಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಏನಿದೆ ದೇಶದೊಳಗೆ, ರಾಜ್ಯಗಳಿಗೆ ಬರಬೇಕಾಗಿರ್ತಕ್ಕಂಥ ಕೇಂದ್ರದ ಟ್ಯಾಕ್ಸಿನೊಳಗೆ ಏನು ಪಾಲು ಬರಬೇಕು ಬಂದಿಲ್ಲ, ಅಂಥದ್ರೊಳಗೂ ಸಹಿತ ವಿತ್ತೀಯ ಶಿಸ್ತನ್ನು ಕಾಪಾಡಿರ್ತಕ್ಕಂಥ ರಾಜ್ಯ ಅದು ಕರ್ನಾಟಕ ಅಂತೇಳಿ ನಾವು ಹೇಳುವಾಗ ಹೆಮ್ಮೆ ಅನ್ನಿಸ್ತದೆ. ಆ ವಿತ್ತೀಯ ಶಿಸ್ತನ್ನು ಗಮನದಲ್ಲಿಟ್ಟುಕೊಂಡು ಅತ್ಯಂತ ಶಿಸ್ತಿನ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಂಡಿಸಿದ್ದಾರೆ. ಅದರ ಜೊತೆಗೆ ಕಟ್ಟ ಕಡೆ ಮನುಷ್ಯರು, ಅಲೆಮಾರಿ ಜನಾಂಗ, ಇಲ್ಲಿವರೆಗೆ ಅಲೆಮಾರಿ ಜನಾಂಗ ಯಾರ್ಯಾರೇ ನಾವು ನಿಮ್ನ ವರ್ಗದವ್ರನ್ನ ಗುರುತಿಸಿದ್ರು, ಅತ್ಯಂತ ಬಡವರನ್ನು ಗುರುತಿಸಿದ್ರು, ಅತ್ಯಂತ ಶೋಷಿತರನ್ನು ಗುರುತಿಸಿ ಅವ್ರಿಗೆ ಅವ್ರನ್ನ ಉನ್ನತಿಗೆ ಪ್ರಯತ್ನ ಮಾಡಿದ್ರು, ಅಲೆಮಾರಿಗಳು ಉಳ್ಕೊಂಡಿದ್ರು. ಅಲೆಮಾರಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರಿಗೆ ವಸತಿಗಾಗಿ ನೂರು ಕೋಟಿ ರೂಪಾಯಿಯನ್ನು ಒದಗಿಸೋದರ ಮೂಲಕ ಅತ್ಯಂತ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ಬಜೆಟ್ ತನ್ನ ಗಮನವನ್ನು ಹರಿಸಿದೆ. ಹಾಗಾಗಿ ಇದು ಶ್ರೀಸಾಮಾನ್ಯನ ಬಜೆಟು, ಸಾಮಾಜಿಕ ನ್ಯಾಯವನ್ನು ನೋಡಿರ್ತಕ್ಕಂಥ ಬಜೆಟು, ಇದು ಶಿಸ್ತು, ಆರ್ಥಿಕ ಶಿಸ್ತನ್ನು ಕಾಪಾಡಿರ್ತಕ್ಕಂಥ ಬಜೆಟ್ ಇದಾಗಿದೆ. ಅಭಿವೃದ್ಧಿಗೂ ಸಹಿತ ತನ್ನದೇ ಆದ ರೀತಿಯೊಳಗೆ ವೇಗವನ್ನು ಕೊಡ್ತಕ್ಕಂಥ ಕೆಲಸ ಈ ಬಜೆಟ್ ಮೂಲಕ ಆಗಿದೆ.
ಬಿಜೆಪಿ ಅವರು ಹೇಳ್ತಿದ್ದಾರೆ, ಇದು ಮುಸ್ಲಿಮರ ಬಜೆಟ್, ಅಲ್ಪಸಂಖ್ಯಾತರ ಬಜೆಟ್ ಜೊತೆಗೆ ಇದರಲ್ಲಿ ಯಾವುದೇ ಅಭಿವೃದ್ಧಿ ವಿಚಾರಗಳೆಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ ಅಂತ.
ಇದು ಕರ್ನಾಟಕದ ಜನತೆಯ ಬಜೆಟ್, ಇದು ಶ್ರೀಸಾಮಾನ್ಯನ ಬಜೆಟ್. ಸರ್ವ ವರ್ಗಗಳನ್ನು ಗಮನದಲ್ಲಿ ಇರಿಸಿಕೊಂಡು ಶಾಂತಿಯ ತೋಟ ಮಾಡುವಂಥ ಬಜೆಟ್ಟು ಈ ಬಜೆಟ್.
Sir, in English.